ಸುರೂತ ಕೂಟ ಚಾವಡಿದ ಮಿತ್ತು ಕ್ರಮ ಸಂಖ್ಯೆ ಒಂಜಿ.
ಮಾಯೇ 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 ಮಾಯೇ.
ನೆರೆದಿರುವ ಸಹೃದಯ ಪ್ರೇಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ. ಈ ಬದುಕೆ ಒಂದು ನಾಟಕ, ಮೇಲಿರುವವನು ಸೂತ್ರಧಾರಿ, ನಾವೆಲ್ಲ ಇಲ್ಲಿ ಪಾತ್ರಧಾರಿಗಳು. ಗೊಂಬೆಗಳೇ, ನಾನು ನಿಮ್ಗೊಂದು ಕಥೆಯನ್ನ ಹೇಳ್ತೀನಿ.
ಜೋಲಾಲಿ ಜೋಲಾಲಿ ಜೋಲಾಲಿ.
ನೋಡು ಮಗ, ನನಗೆ ಅವತ್ತೇ ಹೇಳಿದ್ದೀನಿ, ಅವಳ ಕೈಯಲ್ಲಿ ಗಂಡು ಮಗು ಇದ್ರೆ ಮಾತ್ರ ಅವಳಿಗೆ ಇಲ್ಲಿ ಜಾಗ, ಇಲ್ಲದಿದ್ರೆ ಇಲ್ಲ ಅಂತ. ಈಗ ನೀನೇನ್ ಮಾಡ್ತೀಯೋ ಅದು ನಿನಗೆ ಬಿಟ್ಟದ್ದು.
ರೀ ರೀ, ನಮ್ಮ ಮಗಳ ಮುಖ ನೋಡಿ, ನಿಮ್ ತರಾನೇ ಇದೆ ಅಲ್ವಾ?
ನೋಡು, ಈ ಮನೆಯಲ್ಲಿ ನೀನಿರ್ಬೇಕು ಅಂದ್ರೆ ನೀ ಮಾತ್ರ ಇರ್ಬೇಕು, ಇಲ್ಲ ನಿನ್ ಕೈನಲ್ಲಿ ಗಂಡು ಮಗು ಇರ್ಬೇಕು ಅಷ್ಟೇ. ಇದನ್ನು ಆವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ.
ರೀ ರೀ, ನನ್ ಮಗು ರೀ, ರೀ ಏನ್ರಿ ಮಾಡ್ತಾ ಇದೀರಾ? ರೀ ನನ್ ಮಗು, ಅಯ್ಯೋ ಅಯ್ಯೋ ಮಗು, ಆ
ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಗಿರದ ನಡೆವ ದೈವವೇ ಅಮ್ಮ. ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ ಅಮ್ಮ.
ನೋಡಿದ್ರಲ್ಲ ಗೊಂಬೆಗಳೇ, ಹೆಣ್ಣು ಗಂಡೆಂಬ ಭೇದವನ್ನೇ ಅರಿಯದ ಮಗುವಿನ ಮೇಲೆ ಹೆಣ್ಣಿನದ್ದೇ ದರ್ಪ. ಗೊಂಬೆಗಳೇ, ಹಾಗಂತ ಈ ಸಮಾಜ ಯಾರನ್ನು ಸುಮ್ಮನೆ ಬಿಟ್ಟಿದೆ ಹೇಳಿ? ಯಾರನ್ನೂ ಇಲ್ಲ. ಈ ಕತೆ ಬಿಡಿ, ಇನ್ನೊಂದು ಕತೆ ಹೇಳ್ತೀನಿ ಕೇಳಿ. ಇಲ್ಲಿ ಸಂಬಂಧಕ್ಕೂ ಬೆಲೆ ಇಲ್ಲ, ಕರುಣೆಗೂ ನೆಲೆ ಇಲ್ಲ. ಇದು ಅವೆರಡನ್ನ ಮರೆತ ವಿಕೃತಿಯ ಕತೆ.
ಹೊಡಿ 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 ಹೊಡಿ. ಹಾಂ, ಹೋಗು ಹೋಗು. ಏ ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ. ನೆಟ್ ಖಾಲಿ ಆಯ್ತು. ಅಪ್ಪ, ನಂಗೆ ದುಡ್ಡು ಬೇಕು.
ಯಾಕೋ ಮೊನ್ನೆ ತಾನೇ ಕೊಟ್ನಲ್ಲ?
ನಂಗೆ ಬೇಕು ಅಂದ್ರೆ ಬೇಕು, ಪ್ರಶ್ನೆ ಕೇಳಬೇಡ. ದುಡ್ಡು ಕೊಡು, ನಂಗೆ ಪಬ್ಜಿ ಆಡಬೇಕು.
ಯಾವಾಗ ನೋಡಿದ್ರು ಮೊಬೈಲ್ ಪಬ್ಜಿ, ಓದು ಅಂದ್ರೆ ಆಗಲ್ಲ. ಮೊದಲು ಈ ಮೊಬೈಲ್ ಕಿತ್ಕೋಬೇಕು.
ಅಪ್ಪ ಅಪ್ಪ.
ಏ ಬಾರೋ, ಪಬ್ಜಿ ಆಡೋಣ.
ನನ್ನಪ್ಪ ನಾ ದುಡ್ಡು ಕೇಳಿದ ಕೂಡ್ಲೆ ಕೊಡ್ತಾರಪ್ಪ.
ನಾನಾಗಿದ್ರೆ ಹೊಡೆದು ಕಿತ್ಕೋತಿದ್ದೆ, ಅಪ್ಪ ಅಂತಾನು ನೋಡ್ತಾ ಇರ್ಲಿಲ್ಲ.
ಏ ಹೆದರ್ ಬುಕ್ಲ.
ಗೊಂಬೆಗಳೇ, ಇದು ಬೇರೆಲ್ಲೋ ಆಗಿದ್ದಲ್ಲ, ಇಲ್ಲೇ ಬೆಳಗಾವಿಯಲ್ಲಾಗಿದ್ದು. ಅಪ್ಪನ ಕಾಳಜಿಗಿಂತ ಮೊಬೈಲ್ನ ಆಟವೇ ಹೆಚ್ಚಾಯಿತು ಈ ಪೀಳಿಗೆಗೆ. ಗೊಂಬೆಗಳೇ, ಈ ಕತೆ ಹೀಗಾದ್ರೆ ಇನ್ನೊಂದು ಕತೆ ಹೇಳ್ತೀನಿ ಕೇಳಿ.
ಅಲ್ಲ ಕಣೆ, ಅಣ್ಣ ಜಾತ್ರೆ ಕರ್ಕೊಂಡು ಹೋಗ್ತಾನೆ ಅಂದಿದ್ನಲ್ವಾ, ಇನ್ನೂ ಬರ್ಲಿಲ್ಲ.
ಹ್ಞೂ, ಬರ್ತಾನೆ ಬಿಡು, ಪಕ್ಕ ಜಾತ್ರೆ ಕರ್ಕೊಂಡು ಹೋಗ್ತಾನೆ.
ಈ ಜಗತ್ನಲ್ಲಿ ನಾವು ಏನೇನೆಲ್ಲ ನೋಡಕ್ ಹೋಗ್ತೀವಿ, ಆದ್ರೆ ನಮ್ಗೆ ನಮ್ಮನ್ನೇ ನೋಡಕ್ಕಾಗಲ್ವೇ?
ಅದ್ಕ್ಯಾಕ್ ಬೇಜಾರು, ಇಲ್ಲಿ ನೋಡು.
ಹೇ ಸಾರಿ, ಲೇಟ್ ಆಗೋಯ್ತು. ಬನ್ನಿ ಬನ್ನಿ, ಜಾತ್ರೆಗೆ ಹೋಗೋಣ.
ಹ್ಞೂ, ಹೋಗೋಣ.
ಕರೆ ಮಾತಾಡಿ ಪೂಜೆ ಮಾಡಿ ಅಂದವನೇ ಮಾದೇವ. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ. ಈ ನಿದ್ದೆ ಸಾಕು ನೀ ಎದ್ದು ಬಾರು, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮುತ್ತು ಮಾದಯ್ಯನ ಮುಂದೆ ಬಗ್ಗಿ ಕುಣೀರು. ಅರೆ ಅರೆ ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮುತ್ತು ಮಾದಯ್ಯನ ಮುಂದೆ ಬಗ್ಗಿ ಕುಣೀರು.
ಲೋ ಮಗ, ಅಲ್ಲಿ ನೋಡು, ಒಳ್ಳೆ ರಸಗುಲ್ಲ ತರ ಇದ್ದಾರಲ್ಲೋ.
ಮಗ, ರಸಗುಲ್ಲ ಅಂದ್ಮೇಲೆ ಬಿಡಕ್ಕಾಗುತ್ತಾ?
ಏ ರುಚಿ ನೋಡೋಣ ಬನ್ರ. ಏ
ಏ ಬನ್ರೋ.
ಅಯ್ಯೋ ಬೇಡ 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 ಬೇಡ.
ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆಯಿಲ್ಲವೇ ಚಿವುಟಿದ ಕೈಯಿಗೆ.
ಅಯ್ಯೋ
ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ. ಕನಿಕರವಿಲ್ಲದ ಕಟುಕರ ದಾಳಿಗೆ, ಕನಸಿನ ತೋಟವೇ ಕಸದ ಪಾಲಿಗೆ. ಅರಗಿಳಿ ಮರಿಗಿಳಿ ಕುಳಿತಿರೋ ಮರದಲ್ಲಿ, ಗರುಡನ ಗಮನವೇ ಗಿಳಿಗಳ ಮರಣವೇ, ಕುರುಡರ ಜಗವೇ. ಅರಳದ ಕಿರುಮಲ್ಲಿಗೆ ಆಯಿತೆ ಮೈ ಮೈಲಿಗೆ, ಅರಿಯದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲಗೆ.
ಗೊಂಬೆಗಳೇ, ನೋಡಿದ್ರಲ್ಲ, ಇನ್ನೊಂದು ಜೀವಕ್ಕೆ ಜೀವವನ್ನು ನೀಡಿ ಬದುಕಿನುದ್ದಕ್ಕೂ ನಮ್ಮ ಏಳಿಗೆಯಲ್ಲಿ ಪಾಲುದಾರಳಾಗಿ ಸತಿ, ಮಾತೆ, ಸಹೋದರಿಯಾಗಿ ಬೆಳಗೋ ಹೆಣ್ಣಿನ ಮೇಲೆ ಈ ಕೃತ್ಯ. ಮಾನವೀಯತೆ ಮರೆತ ಈ ಸಮಾಜದ ಅನ್ಯಾಯಕ್ಕೆ ನ್ಯಾಯ ನೀಡೋರು ಯಾರು ಗೊಂಬೆಗಳೇ? ಗೊಂಬೆಗಳೇ, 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 ಗೊಂಬೆಗಳೇ! ಕ್ರೂರತ್ವ ತುಂಬಿದ ಈ ಸಮಾಜ ನಿಮಗೂ ಬೇಡವಾಯ್ತೆ? ಎಲ್ಲಿದ್ದೀರಿ ಗೊಂಬೆಗಳೇ? ನೀವೆಲ್ಲ ಎಲ್ಲಿ ಹೋಗಿದ್ದೀರಿ?
ನಾವೆಲ್ಲ ಇಲ್ಲಿದ್ದೇವೆ, ನಿಮ್ಮ ಜೊತೆಗೇ ಇದ್ದೇವೆ. ಮಾನವೀಯತೆ, ಕರುಣೆ, ನೈತಿಕತೆ, ಮನುಷ್ಯತ್ವವನ್ನೇ ಮರೆತ ಈ ಸಮಾಜವನ್ನ ನಾವು ಬಡಿದೆಬ್ಬಿಸಬೇಕು. ಬರಡಾಗಿ ಒರಟು ಮರುಭೂಮಿಯಂತಾಗಿರುವ ಮನಸ್ಸಿನಲ್ಲಿ ಪ್ರೀತಿ ಮೌಲ್ಯದ ಮಳೆ ಹರಿಸಬೇಕು. ಈ ಜಗತ್ತು ಬದಲಾಗಬೇಕು, ನ್ಯಾಯಕ್ಕೆ ಜಯವಾಗಬೇಕು. ಅದಕ್ಕಾಗಿ ನಾವು ಹೊರಟಿದ್ದೇವೆ. ನೀವು ಬರ್ತೀರಾ?
ನೋಡಿದ್ರಲ್ಲ, ಜೀವ ಇಲ್ಲದ ಗೊಂಬೆಗಳೇ ಸಮಾಜದ ಅನ್ಯಾಯಕ್ಕೆ ನ್ಯಾಯ ಕೊಡಲು ಜೊತೆಯಾಗಿರುವಾಗ ಜೀವ ಇರುವ ನಾವೆಲ್ಲ ಯಾಕೆ ಗೊಂಬೆಗಳ ತರ ಕೂತಿದ್ದೇವೆ? ಬದಲಾಗಬೇಕು. ಈ ಬದಲಾವಣೆ ನಮ್ಮಿಂದ ಆರಂಭವಾಗಬೇಕು. ಸಾಧಕರ ಬದುಕು ನಮಗೆ ಸ್ಫೂರ್ತಿಯಾಗಬೇಕು.
ತಂಡ ತೆಗೆದುಕೊಂಡ ಕಾಲಾವಕಾಶ ಒಂಬತ್ತು ನಿಮಿಷ ಐವತ್ತ ಮೂರು ಸೆಕೆಂಡುಗಳು. ಒಂಬತ್ತು ನಿಮಿಷ ಐವತ್ತ ಮೂರು ಸೆಕೆಂಡುಗಳು. ಹಾಗೆ ಎಲ್ಲರೂ ಕೂಡ ಅಲ್ಲೇ ನಿಂತ್ಕೋಬೇಕು. ಈ ತಂಡದ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಜೊತೆ ತೀರ್ಪುಗಾರಿಕೆಯ ಪೀಠದಲ್ಲಿ ಆಸೀನರಾಗಿರುವಂತಹ ಜಗನ್ ಪವರ್ ಸರ್ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಮೊದಲಾಗಿ ಭಾಗವಹಿಸಿದ ತಂಡಕ್ಕೆ ಅಭಿನಂದನೆ. ಹಾಗೆಯೇ ಸ್ಫೂರ್ತಿ, ಉಲ್ಲಾಸ, ಆಸಕ್ತಿ, ಉತ್ಸಾಹ ಎಲ್ಲವೂ ಒಂದು ಮಿಶ್ರಣವಾಗಿದ್ದುಕೊಂಡು ನಿಮ್ಮ ಅಭಿನಯವನ್ನು ಇಲ್ಲಿ ಪ್ರಸ್ತುತಪಡಿಸಿದ್ರಿ. ಪ್ರಸಕ್ತ ವಿದ್ಯಮಾನವನ್ನು ಹೇಗೆ ಅಭಿವ್ಯಕ್ತಿ ಮಾಡುವಲ್ಲಿ ನಟನ ಚಾತುರ್ಯವನ್ನು ಬಳಸ್ಬೋದು, ಅದರಲ್ಲಿ ನೃತ್ಯ ರೂಪಕವನ್ನು ಕೂಡ ಅಳವಡಿಸ್ಕೊಂಡಿದ್ರಿ. ಭಾಳ ಚೆನ್ನಾಗಿತ್ತು. ಮುಂದೆ ನೋಡೋಣ ಏನಾಗುತ್ತೆ ಸ್ಪರ್ಧೆಗಳ ಜೊತೆಗೆ. ಧನ್ಯವಾದಗಳು.
ಧನ್ಯವಾದಗಳು. ಹಾಗೆ ತಂಡ ಒಂದೊಮ್ಮೆ ನಮ್ಮ ಜೊತೆ ಅಲ್ಲೇ ಇರಬೇಕು ಅಂತ ವಿನಂತಿಸಿಕೊಳ್ತಾ ವೇದಿಕೆ ಮೇಲೆ ಕೇಂದ್ರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಹರೀಶ್ ಪೂಜಾರಿ ಅವರು, ಹಾಗೆ ಬೆಳ್ತಂಗಡಿ ಘಟಕದ ಅಧ್ಯಕ್ಷರಾಗಿರುವಂತಹ ಸದಾಶಿವ ಊರಾಯವರು, ಇದರ ಜೊತೆಗೆ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಜಗದೀಶ್ ಚಂದ್ರ ಡಿ ಕೆ ಅವರು, ಜೊತೆಗೆ ಬೆಳ್ತಂಗಡಿ ಗುರುನಾರಾಯಣ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಜಯವಿಕ್ರಮ್ ಕಲ್ಲಾಪು ಅವರು ತಾವು ಬಂದು ಈ ತಂಡಕ್ಕೆ ಶಾಲನ್ನ ಹಾಕಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ತಂಡ ಎರಡು ತಮ್ಮ ತಯಾರಿ ಕೂಡ ಆರಂಭ ಆಗ್ಲಿ. ಕೆಲವೇ ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮೇಲೆ ತಂಡ ಎರಡು.